Hello, hi, good morning, welcome back to my YouTube channel. So ಇವತ್ತು ಚಿರೋಟಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಕರ್ನಾಟಕದಲ್ಲಿ ಫುಲ್ ಫೇಮಸ್. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಮಾಡಿ ಯೂಸ್ ಮಾಡಿಕೊಂಡು ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಾಂ,
Dubai.
ಇದಕ್ಕೆ ಬೇಕಾಗಿರೋದು ಫೋರ್ ಐಟಮ್ಸ್ ಅಷ್ಟೇ: ಚಿರೋಟಿ ರವೆ, ಮೈದಾ, ಸಕ್ಕರೆ ಆ್ಯಂಡ್ ಆಯಿಲ್. ಸೊ ಫಸ್ಟು ಚಿರೋಟಿ ರವೆನ ಐನೂರು ಗ್ರಾಮ್ ತೊಗೊಂಡಿದ್ದೀವಿ. ಅಂದರೆ ಅರ್ಧ ಕೆ ಜಿ ಚಿರೋಟಿ ರವೆಗೆ ನೂರು ಗ್ರಾಮಷ್ಟು ಮೈದಾನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಹಿಟ್ಟಿನಿಗಿಂತ ಸ್ವಲ್ಪ ಹಾರ್ಡಿರಲಿ, ಅಂದರೆ ಗಟ್ಟಿಯಾಗಿರಲಿ, ಯಾಕಂದರೆ ಕ್ರಿಸ್ಪಿಯಾಗಿದ್ದಷ್ಟು ಒಳ್ಳೆಯದು. ಬಟ್ ನಿಮಗೆ ಸ್ಮೂತಾಗಬೇಕು, ಸಾಫ್ಟಾಗಬೇಕಂತ ಹೇಳಿದ್ರೆ ನೀವು ಸ್ವಲ್ಪ ತೆಳುವಾಗೆ ನಾದ್ಕೋಬೋದು. ಸೊ ಸ್ವೀಟ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಚಿಟಕಿಯಷ್ಟು ಉಪ್ಪು ಹಾಕಿ, ಜಾಸ್ತಿ ಹಾಕಬೇಡಿ, ಟೇಸ್ಟ್ ಕೆಟ್ಟೋಗುತ್ತೆ. ಸೊ ಸ್ವಲ್ಪ ಉಪ್ಪು ಹಾಕೊಂಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಳ್ಳಿ, ಆಗಲೇ ಹೇಳಿರೋ ಥರ. ಇಲ್ಲಿ ಚಿರೋಟಿ ರವೆನ ಯೂಸ್ ಮಾಡ್ತಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ಅದನ್ನು ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಬ್ಬರು ಫುಲ್ಲು ಮೈದಾದಲ್ಲೇ ಮಾಡ್ತಾರೆ, ಬಟ್ ಚಿರೋಟಿ ರವೆಯಲ್ಲಿ ಮಾಡಿದಷ್ಟು ಟೇಸ್ಟು ಬರೀ ಮೈದಾದಲ್ಲಿ ಮಾಡಿದ್ರೆ ಬರಲ್ಲ. ಈಗ ಅರ್ಧ ಕೆ ಜಿ ಸಕ್ಕರೆ, ಅದ್ರ ಜೊತೆಗೆ ಆರರಿಂದ ಏಳು ಏಲಕ್ಕಿ ಕಾಯಿನ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ತುಂಬ ಸಾಫ್ಟ್ ಗ್ರೈಂಡ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಎಣ್ಣೆಯಿಂದ ಕರೆದ ತಕ್ಷಣ ಚಿರೋಟಿನ ಅದು ನೀಟಾಗಿ ಅಬ್ಸರ್ವ್ ಆಗಬೇಕು. ಸೊ ತುಂಬ ಸಾಫ್ಟಾಗಿರಬೇಕು. ಈ ಥರ ನೋಡಿ, ಎಷ್ಟು ಹಿಟ್ಟಿನ ಥರನೇ ಇದೆ ಸಕ್ಕರೆ. ಸೊ ಇಷ್ಟು ಅದಕ್ಕೆ ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಇಲ್ಲಿ ಹಿಟ್ಟು ಕೂಡ ಹತ್ತು ನಿಮಿಷ ಆಗಿದೆ ನೆನೆಸಿ. ಸೊ ತುಂಬ ಹೊತ್ತು ನೆನ್ ನೆನ್ಸೋಕೆ ಹೋಗಬೇಡಿ, ಯಾಕೆಂದರೆ ಮತ್ತೆ ಸಾಫ್ಟಾಗಿ ಹೋಗ್ಬಿಡುತ್ತೆ ಚಿರೋಟಿ. ಆದಷ್ಟು ಹಾರ್ಡಾಗಿ ಮತ್ತು ಕ್ರಿಸ್ಪಿಯಾಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಲೇಯರ್ಸ್ ಲೇಯರ್ಸ್ ಬರಬೇಕು ಅಂದರೆ ಈ ಥರ ಸಾಟಿನ ರೆಡಿ ಮಾಡ್ಕೊಬೇಕು. ಇದಕ್ಕೆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಮತ್ತು ನೂರು ಗ್ರಾಮ್ ತುಪ್ಪನ ಹಾಕೊಂಬಿಟ್ಟು ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗಂಟಿಲ್ಲದೆ ಇರೋ ರೀತಿ ಅದನ್ನು ಲೇಯರ್ಸ್ ಬರೋದಕ್ಕೆ ಇನ್ ಬಿಟ್ವೀನ್ ಚಪಾತಿ ಮಧ್ಯದಲ್ಲಿ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಿದ್ರೆ ಲೇಯರ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಚಪಾತಿ ಲಟ್ಟಿಸ್ಕೋಬೇಕು. ಇದಕ್ಕೆ ಮೈದಾ ಹಿಟ್ಟನ್ನ ತೊಗೊಂಡ್ರೆ ಲಟ್ಟಿಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾಯಿದ್ದಾಳೆ ಚಪಾತಿ ಲಟ್ಸೋಕ್ಕೆ. ಸೊ ಇವಾಗ ಒಂದು ಚಪಾತಿ ರೆಡಿ ಆದಮೇಲೆ ಅದ್ರ ಮೇಲೆ ಅಕ್ಕಿ ಹಿಟ್ಟು ಮತ್ತು ತುಪ್ಪನ ಮಿಕ್ಸ್ ಮಾಡ್ಕೊಂಡಿರೋದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಮತ್ತು ಅದ್ರ ಮೇಲೆ ಇನ್ನೊಂದು ಚಪಾತಿ ಇಟ್ಟು ಅದ್ರ ಮೇಲೆ ಮತ್ತೆ ಸ್ಪ್ರೆಡ್ ಮಾಡಬೇಕು. ಸೊ ಇದೇ ರೀತಿ ಫೋರ್ ಅಥವಾ ಫೈವ್ ಚಪಾತಿನ ನೀಟಾಗಿ ಹಾಕ್ಕೊಂಬಿಟ್ಟು ಫೋಲ್ಡ್ಸ್ ಇಲ್ಲದೆ ಇರೋ ರೀತಿ ರೀತಿ ಮಾಡಿಕೊಂಡು ರೆಡಿ ಮಾಡ್ಕೊಬೇಕು. ಸೊ ಈ ಥರ ಒಂದ್ರ ಮೇಲೆ ಒಂದು ಹಾಕೊ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಲೇಯರ್ಸ್ ಲೇಯರ್ಸ್ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ. ಸೊ ಇದಾದಮೇಲೆ ನೀಟಾಗಿ ಒಂದು ಕಡೆಯಿಂದ ಫೋಲ್ಡ್ ಮಾಡ್ಕೊಂಡು ಬನ್ನಿ. ಈ ಥರ ಫೋಲ್ಡ್ ಮಾಡಾದಮೇಲೆ ಈ ಥರ ಚಾಕುವಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ದೊಡ್ಡದಾಗಬೇಕು ಆ ಸೈಜ್ಗೆ ಕಟ್ ಮಾಡ್ಕೊಳ್ಳಿ. ಸೊ ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ನೀಟಾಗಿ ಫ್ಲೆ ಲೇಯರ್ಸ್ ಬರುತ್ತೆ. ಸೊ ಇವಾಗ ಅದನ್ನು ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಲಟ್ಟಿಸ್ಕೊಬೇಕು. ತುಂಬ ಹಾರ್ಡ್ ಲಟ್ಟಿಸ್ಕೋಬೇಡಿ, ಸ್ವಲ್ಪ ಸಾಫ್ಟಾಗಿ ಲಟ್ಟಿಸ್ಕೊಳ್ಳಿ. ಇವಾಗ ಶೇಪ್ ಸ್ವಲ್ಪ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಬಟ್ ಅದು ಕರೆದಾಗ ನೀಟಾಗಿ ಎಷ್ಟು ಚೆನ್ನಾಗಿ ಲೇಯರ್ಸ್ ಬರುತ್ತೆ, ಆಮೇಲೆ ಕ್ರಿಸ್ಪಿಯಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಆದಮೇಲೆ ಈಗ ಎಣ್ಣೆ ಬಿಸಿ ಇಟ್ಕೊಬೇಕು. ಎಣ್ಣೆ ಬಿಸಿ ಇಟ್ಕೊಂಡಾದಮೇಲೆ ಇವಾಗ ಆಲ್ರೆಡಿ ಲಟ್ಟಿಸ್ಕೊಂಡು ಆಗಿದೆ, ಎಣ್ಣೆ ಒಳಗಡೆ ಹಾಕ್ಕೊಳ್ಳಿ. ಸೊ ಇದನ್ನು ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ವೈಟ್ ವೈಟ್ ಇದ್ದರೆ ಅಷ್ಟು ಟೇಸ್ಟ್ ಇರೋಲ್ಲ, ಆದಷ್ಟು ಸ್ವಲ್ಪ ಗೋಲ್ಡನ್ ಬ್ರೌನ್ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಹಾಗೆಯೇ ಕ್ರಿಸ್ಪಿಯಾಗಿರುತ್ತೆ. ಆದಷ್ಟು ತಿನ್ನಾಗಿ ಲಟ್ಟಿಸ್ಕೊಳ್ಳಿ, ಯಾಕೆ ಅಂದರೆ ತೀರಾ ದಪ್ಪ ಇದ್ದರೆ ಒಳಗಡೆ ನೀಟಾಗಿ ಬೇಯಲ್ಲ. ಸೊ ಬೇಯಲಿಲ್ಲ ಅಂದರೆ ಅಷ್ಟು ಟೇಸ್ಟು ಬರೋಲ್ಲ, ಮೆತ್ತ ಮೆತ್ತಗೆ ಅನಿಸುತ್ತೆ. ಸೊ ಕ್ರಿಸ್ಪಿಯಾಗಿ ಬೇಕು ಅಂದರೆ ಆದಷ್ಟು ತಿನ್ ಲೇಯರಾಗಿ ನಟ್ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ನೀವು ಶುಗರ್ ಮತ್ತು ಸಕ್ಕರೆ ಮತ್ತು ಏಲಕ್ಕಿನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಎತ್ತಿಟ್ಕೊಳ್ಳಿ. ಸೊ ಇವಾಗ ಈ ಗೋಲ್ಡನ್ ಬ್ರೌನ್ ಕಲರ್ ಬಂದ ತಕ್ಷಣ ಅದನ್ನು ಅದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಆರಿದ್ರೂ ಕೂಡ ಅಥವಾ ತಣ್ಣಗಾದರೆ ಸಕ್ಕರೆ ಅಷ್ಟು ಅಬ್ಸರ್ಬ್ ಆಗಲ್ಲ ಒಳಗಡೆ. ಒಳಗಡೆ ಎಲ್ಲ ನೀಟಾಗಿ ಹೋಗಬೇಕು ಅಂದರೆ ಆ ಬಿಸಿ ಇದ್ದಾಗಲೇ ನೀಟಾಗಿ ಪುಡಿನ ಅದ್ರ ಮೇಲೆ ಸ್ಪ್ರೆಡ್ ಮಾಡಬೇಕು. ಸೊ ಇವಾಗ ನೋಡಿ, ಇಷ್ಟು ಈ ಹದದಲ್ಲಿ ಬೇಯಬೇಕು. ಇಷ್ಟು ಫ್ರೈ ಆದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಗೋಲ್ಡನ್ ಬ್ರೌನ್ ಕಲರ್ಗೆ. ನೋಡಿ ಎಷ್ಟು ಚೆನ್ನಾಗಿ ಲೇಯರ್ಸ್ ಲೇಯರ್ಸ್ ಬರ್ತಾಯಿದೆ ಅಂತ. ಲೇಯರ್ಸ್ ಬಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಇರುತ್ತೆ ಆ್ಯಂಡ್ ಬಾಯಿಗೆ ಇಟ್ಟ ತಕ್ಷಣ ಕರ್ಗೋಗ್ಬಿಡುತ್ತೆ. ಇವಾಗ ಎಲ್ಲ ಹಿಟ್ಟನ್ನು ಕಲಸಿರ್ತೀವಲ್ಲ, ಅದನ್ನು ಒಂದೇ ಸಲ ಲಟ್ಟಿಸ್ಕೊಂಡು ಇಟ್ಕೊಂಡು ಆಮೇಲೆ ಮಾಡಿ ಆಮೇಲೆ ಎಲ್ಲ ಬೇಯ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಆಲ್ರೆಡಿ ಒಣಗ್ದಂಗೆ ಆಗಿಬಿಟ್ಟಿರುತ್ತೆ ಆ್ಯಂಡ್ ಡ್ರೈ ಡ್ರೈ ಆಗಿರೋ ಥರ ಆಗಿರುತ್ತೆ, ನೀಟಾಗಿ ಅಷ್ಟು ಕ್ರಿಸ್ಪಿನೆಸ್ ಬರಲ್ಲ. ಸೊ ಈ ಥರ ಎತ್ಕೊಂಡು ಸೊ ಸೈಡಲ್ಲೇ ಸಕ್ಕರೆನ ಇಟ್ಕೊಂಡಿರ್ತೀವಲ್ವ, ಅದನ್ನು ನೀಟಾಗಿ ಹಾಕ್ಕೊಬೇಕು. ಅದನ್ನು ಎರಡು ಸೈಡ್ಗೂ ಹಾಕ್ಕೊಬೇಕು. ಸೊ ಬಿಸಿ ಇದ್ರಲ್ಲಿ ಹಾಕಿದ ತಕ್ಷಣವೇ ಅದು ಅಬ್ಸರ್ವ್ ಆಗಿ ಸ್ವೀಟ್ನೆಸ್ಸು ಒಳಗಡೆ ಎಲ್ಲ ಬರುತ್ತೆ. ಸೊ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ನಿಮಗೆ ತುಂಬ ಸ್ವೀಟ್ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಶುಗರ್ ಪೌಡ್ರನ್ನ ಸ್ಪ್ರೆಡ್ ಮಾಡಿಕೊಡಿ. ಇಲ್ಲ ನಾರ್ಮಲಾಗಿ ಬೇಕು ಅಂದರೆ ನಿಮಗೆ ನಾರ್ಮಲ್ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸ್ವೀಟ್ನೆಸ್ ಬೇಕೋ ಆ ಬೇಸಿಸ್ ಮೇಲೆ ಶುಗರ್ನ ಸ್ಪ್ರೆಡ್ ಮಾಡಿಕೊಂಡ್ರೆ ನಿಮ್ಗೆ ಅದೇ ಸ್ವೀಟ್ನೆಸ್ ಸಿಗುತ್ತೆ. ಸೊ ಇವಾಗ ನಾವು ಅರ್ಧ ಕೆ ಜಿ ತೊಗೊಂಡಿರೋದು, ಆದರೂ ತುಂಬ ಆಗುತ್ತೆ ಇಷ್ಟು ಫುಲ್ಲು. ಈಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಲೇಯರ್ಸ್ ಅಂತ ಹೇಳಿ. ಈಗ ಜಸ್ಟ್ ಒಂದು ಸ್ವಲ್ಪ ಫೋಲ್ಡ್ ಮಾಡಿದ ತಕ್ಷಣವೇ ಫುಲ್ಲು ಕ್ರಿಸ್ಪಿಯಾಗಿ ಮುರ್ಕೊತಾ ಇದೆ, ಲೇಯರ್ಸ್ ಲೇಯರ್ಸ್ ಬರ್ತಾಯಿದೆ. ಸೊ ಈ ಈ ಥರ ಮಾಡಿದ್ರೆ ನಿಮಗೆ ಈಸಿಯಾಗೂ ಇರುತ್ತೆ ಆ್ಯಂಡ್ ತುಂಬ ಟೇಸ್ಟ್ ಕೂಡ ಇರುತ್ತೆ. ಇದು ತುಂಬಾ ಈಸಿ ಮಾಡೋದಕ್ಕೆ, ತುಂಬ ಜಾಸ್ತಿ ಟೈಮ್ ಕೂಡ ಬೇಕಾಗಿರಲ್ಲ. ಟ್ರೈ ಮಾಡಿ ಮನೆಯಲ್ಲಿ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನು ಯಾವ್ದಾದ್ರು ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Thank you. ಹಾಂ.
Dubai.